ಇನ್ನೊಂದು ಕಾಲರ್ ರೆಡಿ ಇದ್ದಾರೆ.
ಮುಂದಿನ ಕಾಲರ್ ಯಾರು ಅಂತ ನೋಡುವ.
ಓಕೆ.
Hello
Hello.
Hello, ನಮಸ್ತೆ.
ಹಾ ನಮಸ್ತೆ.
ಆ, ಯಾರಿದು?
ಇದು ಮಂಗಳೂರಿಂದ ಮಾತನಾಡೋದು.
ಯಾರು?
ಆ, ನನ್ನ ಹೆಸರು ಜಯಂತಿ ಅಂತ.
ಹ್ಮ್.
ಓಕೆ, ನಾರ್ಲಾ ಪಡೀಲ್ ಶಾಲೆಯ ಹೆಚ್ ಎಂ ಅಲ್ವಾ?
ಹಾ ಹೌದೌದು ಹೌದೌದು.
ಓಕೆ ಓಕೆ, ಮಾತಾಡಿ, ಇಲ್ಲಿ ಒಬ್ಬರಲ್ಲಿ ಕೊಡ್ತೇನೆ, ಮಾತಾಡಿ.
ಹಲೋ.
ಹಾ ಹಲೋ.
ಹಾ, ಕಾಫಿ ಎಲ್ಲ ಆಯ್ತಾ?
ಹಾ ಕಾಫಿ ಎಲ್ಲ ಆಯ್ತು.
ಏನು ಸ್ಪೆಷಲ್?
ಸ್ಪೆಷಲ್ ಏನಿಲ್ಲ, ನಮ್ಮದು ಎಲ್ಲ ಕರ್ಕೂರು ಉಂಟಲ್ಲ.
ಹಾ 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 ಇವತ್ತೆಲ್ಲಿ ಮನೆಯಲ್ಲೇ ಇದ್ರ, ಹೊರಗಡೆ ಹೋಗಿದ್ರ ಏನಾದ್ರು?
<laughs>
ಆ ಇಲ್ಲ, ಹೊರಗಡೆ ಹೋಗ್ಲಿಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೆವು.
ಹಾ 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 ಮಳೆ ಅಲ್ವಾ?
ಹಾಗೆ ಹೌದು, ಮಳೆ ಹಾಗೆ ನಿಮ್ಮಲ್ಲಿ ಸ್ವಲ್ಪ ಮಾತನಾಡುವ ಅಂತ.
ಹಾ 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 ಓಕೆ ಓಕೆ, ಒಳ್ಳೇದಾಯ್ತು.
ಓಕೆ ಓಕೆ, ಹೆಚ್ ಟೀಚರ್, ಏನ್ ಗೊತ್ತಾ, ಇವತ್ತಿನ ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದೆಯಾ ನಿಮ್ಗೆ?
ಅದೇ ಮಳೆಯ ಹಾಡು ಮತ್ತೆ ಆ, ನಮ್ಮ ಬಾಲ್ಯದಲ್ಲಿ
ಮಳೆಯ,
ಹ್ಮ್.
ಮಳೆಯ ಅದಲ್ವಾ?
ಹೌದು, ಮಳೆಯ, ಹೌದೌದು, ಒಂದು ಸಂದರ್ಭದಲ್ಲಿ ಒಂದು ಬಾಲ್ಯದ ನೆನಪನ್ನ ಹಂಚ್ಕೊಳ್ಳಿ ಅಂತ. ಆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಬಾಲ್ಯದಲ್ಲಿ ಆ ಮಳೆಯ ನೆನಪುಗಳಂದ್ರೆ, ಆವಾಗ ನಮಗೆ ಮಳೆ ಅಂದ್ರೆ ಮಳೆ ವರ್ಷವನ್ನು ವರ್ಷದಲ್ಲಿರುವ ಹನ್ನೆರಡು ಕಾಲವನ್ನು ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಅಂತ
ಹಾ.
ಚಳಿಗಾಲ.
ಮೂರು ವಿಭಾಗಗಳಾಗಿ ವಿಂಗಡಿಸಿತ್ತಲ್ಲ, ಅದೇ
ಹ್ಮ್.
ಹ್ಮ್ ಹ್ಮ್ ಹ್ಮ್
ತರ ನಮಗೆ ನಾವು ಬಾಲ್ಯದಲ್ಲಿರುವಾಗ ನಾಲ್ಕು ತಿಂಗಳು ಮಳೆ, ನಾಲ್ಕು ತಿಂಗಳು ಬೇಸಿಗೆ, ನಾಲ್ಕು ತಿಂಗಳು ಚಳಿಗಾಲ ಇತ್ತು ಬಾಲ್ಯದಲ್ಲಿ.
ಹ್ಮ್ ಹಾ ಹಾ ಹೌದು
ಇದು ಮಳೆ ನಮಗೆ ಒಂದು ಪ್ರಕೃತಿ ನೀಡಿದಂತ ಅತ್ಯಂತ ಸುಂದರವಾದ ವರವಾಗಿದೆ.
ಹೌದು.
ಹೌದು.
ಹ್ಮ್. ಈಗ ಮಳೆ ಬರುದು ಹೇಗೆ ಅಂತ ಹೇಳಿದ್ರೆ, ಗಾಳಿ, ಶಾಖ, ಒತ್ತಡ. ಮಳೆ ಆಗ್ಲಿಕ್ಕೆ ಕಾರಣ
ಹಾ
ಹ್ಮ್
ಗಾಳಿ, ಶಾಖ, ಒತ್ತಡ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಮಳೆ ಹೇಗೆ ಆಗುದು ಅಂತ ಹೇಳಿದ್ರೆ, ಸೂರ್ಯನ ಶಾಖಕ್ಕೆ ಸಾಗರದ ನೀರು ಕಾದು ಅದು ಆವಿಯಾಗಿ ಮೇಲೆ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್
ನಂತರ ಅದು ಸಾಂದ್ರೀಕರಣಗೊಂಡು ಸಣ್ಣ ಸಣ್ಣ ಹನಿಯ ರೂಪದಲ್ಲಿ ಇರ್ತದೆ.
ಹ್ಮ್ ಹ್ಮ್
ನಂತರ ಅದು ಮೋಡದ ರೂಪವನ್ನು ತಾಳ್ತದೆ.
ಹ್ಮ್
ನಂತರ ಅದು ಮಳೆಯಾಗಿ ಭೂಮಿಗೆ ಬೀಳ್ತದೆ.
ಹ್ಮ್
ಹೌದು
ಪುನಃ ಹಾಗೇನೆ ಅದು ಏನಾಗ್ತದೆ, ಸಾಗರದ ನೀರು ಪುನಃ ಮೇಲೆ ಹೋಗಿ ಹಾಗೆ ಮಳೆಯಾಗಿ ಬರ್ತದೆ ಮೇಲೆ ಮೋಡವಾಗಿ
ಹ್ಮ್ ಹೌದು ಹೌದು ಹೌದು. ಅದರಿಂದ ಮಳೆ ಭೂಮಿಗೆ, ಭೂಮಿಯಿಂದಲೇ ಹೋಗುವಂಥದ್ದು ವಾಪಸ್ ಭೂಮಿಗೆ ಬರುವಂಥದ್ದು ಅಲ್ವಾ?
ಮಳೆ ಬರ್ತದೆ. ಹೌದು, ಭೂಮಿಗೆ ವಾಪಸ್ ಹಾಗೇನೆ ಬರುವಂತದ್ದು.
ಹೌದು.
ಈ ಮಳೆಯಿಂದ ಅತಿವೃಷ್ಟಿ ಕೂಡ ಆಗ್ತದೆ, ಅನಾವೃಷ್ಟಿ ಕೂಡ ಆಗಿರ್ತದೆ.
ಹ
ಹೌದು.
ಹೌದು.
ಆದ್ರೆ ನಮ್ಮ ಬಾಲ್ಯದಲ್ಲಿ ನಮಗೆ ಇವಾಗ ಒಂದು ಕಳೆದ ವರ್ಷ ಈ ವರ್ಷ ಬಂದಾಗೆ ಯಾವತ್ತೂ ಕೂಡ ನಮ್ಮ ಬಾಲ್ಯದಲ್ಲಿ ಅಂತ ಮಳೆಗಳು ಬಂದಿರ್ಲಿಲ್ಲ.
ಹ್ಮ್ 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 ಅಲ್ವಾ?
ಆ ಮಳೆ ಅಂದ್ರೆ ಅದೇ ನಾನು ಹೇಳಿದೆಲ್ಲ, ಸಾಧಾರಣ ಮಳೆ ಜೂನಿನಲ್ಲಿ ಮಳೆ ಸ್ಟಾರ್ಟ್ ಆದ್ರೆ ಒಂದು ನಾಲ್ಕು ತಿಂಗಳು, ಜೂನು,
ಹ್ಮ್
ಹ್ಮ್
ಜುಲೈ, ಆಗಸ್ಟ್, ಸೆಪ್ಟೆಂಬರ್, ನಾಲ್ಕು ತಿಂಗಳು ಮಳೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ಮಾನ್ಸೂನ್ ಅಂತ ಕರೀತಾರೆ ಆ ಮಳೆಯನ್ನ.
ಹ್ಮ್ ಹ್ಮ್ ಹ್ಮ್
ಆ, ನಂತರ ಮಳೆಗಾಲ ಮುಗಿದ ಕೂಡಲೇ ನಂತರ ನಮಗೆ ಮಳೆ ಇಲ್ಲ, ಮತ್ತೆ ಚಳಿ.
ಹ್ಮ್ ಹೌದು
ಆ ಚಳಿ ಮುಗಿದ ಮೊ- ಮೇಲೆ ನಾಲ್ಕು ತಿಂಗಳು ಚಳಿ ಇತ್ತು.
ಹ್ಮ್
ಹೌದೌದು.
ಉದಾಹರಣೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ನಾಲ್ಕು ತಿಂಗಳು ಮಳೆನೇ ಇತ್ತು.
ಹ್ಮ್ ಚಳಿ. ಹ್ಮ್
ಆ ಮಳೆ ಮುಗಿದ ಏ, ಚಳಿ ಅಕ್ಟೋಬರ್
ಚಳಿ ಹಾ.
ಹ್ಮ್
ಚಳಿಗಾಲ ಮಳೆ ಮುಗಿದ ಮೇಲೆ ಚಳಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಚಳಿಗಾಲ ಮುಗಿದ ನಂತರ ನಾಲ್ಕು ತಿಂಗಳು ಪುನಃ ಬೇಸಿಗೆ ಕಾಲ.
ಹ್ಮ್ ಹೌದು.
ಇವಾಗ ಏನಾಗಿದೆ, ವರ್ಷ ಪೂರ್ತಿ ನಮಗೆ ಮಳೆ. ಯಾವ ತಿಂಗಳಂತ ನಮಗೆ ವರ್ಷವನ್ನು ನಮಗೆ ಕಾಲಗಳನ್ನು ವಿಂಗಡಿಸ್ಲಿಕ್ಕೆ ಆಗುದಿಲ್ಲ.
ಮಳೆ. ಹೌದು
ಹ್ಮ್
ಆದ್ರೆ ಬಾಲ್ಯದಲ್ಲಿ ಅದು ಕರೆಕ್ಟ್, ಮಳೆ ಅಂದ್ರೆ ಮಳೆಗಾಲವೇ,
ಹೌದು.
ಆ ತರದ್ದು ಇತ್ತು.
ಆವಾಗ ಪ್ರಕೃತಿ ವಿಕೋಪ ಎಲ್ಲ ಆಗ್ತಿದ್ದದ್ದು ಬಹಳ ಕಡಿಮೆ ಇತ್ತಲ್ವಾ?
ಕಡಿಮೆ ಆಗ್ತಿತ್ತು, ಹೌದು. ಆವಾಗ ಕಾಡುಗಳೆಲ್ಲ ಇತ್ತು.
ಹೌದು ಹೌದು
ಇವಾಗ ಏನಾಗಿದೆ, ಕಾಡುಗಳೆಲ್ಲ ನಾಶವಾಗಿ ಈಗ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಗಿದೆ, ಕಟ್ಟಡಗಳು.
ಎಲ್ಲ ಕಡಿತಾರೆ. ಹ್ಮ್
ಹೌದು
ಅದರಿಂದಾಗಿ ಮಳೆ ಕಡಿಮೆ ಆಗಿದೆ.
ಹೌದು. ಹ್ಮ್
ಈಗ ಇಂದಿನ ಕಾಲದ ನಮ್ಮ ಬಾಲ್ಯದಲ್ಲಿ ಈ ಕೃಷಿಗೆ ಬಹಳ ಆ, ಮಳೆಯನ್ನೇ ಕಾಯ್ತಾ ಇದ್ರು.
ಹ್ಮ್ ಹ್ಮ್ ಹೌದು.
ಕೃಷಿ ಮಾಡಿದ್ರೆ ಒಳ್ಳೆ ಬೆಳೆ ಬರ್ತಿತ್ತು ಮಳೆಯಿಂದ, ಮಳೆಯಿಂದ ಒಳ್ಳೆ ಬೆಳೆ ಇತ್ತು.
ಹ್ಮ್ ಹೌದು.
ಹ್ಮ್
ಆದ್ರೆ ಇವಾಗ ಏನಂತೆ, ಮಳೆ ಇಲ್ಲ ಅಂತ ಹೇಳಿ ಕೃಷಿಯ ಭೂಮಿಯನ್ನು ಆ, ಗದ್ದೆ ಹೊಲ- ಗದ್ದೆಗಳನ್ನೆಲ್ಲ ಏನ್ ಮಾಡಿದ್ದಾರೆ, ಗದ್ದೆ ಜಾಗ ಇದ್ದಲ್ಲಿ ತೆಂಗಿನ ಮರವನ್ನ ನೆಟ್ಟಿದ್ದಾರೆ, ಮಳೆ ಇಲ್ಲ ಅಂತ, ನೀರಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ನೆಟ್ಟಿದೆ.
ಎಲ್ಲಿಗೂ ಸಹ ಈಗ ಗದ್ದೆಗಳ ನೋಡ್ಲಿಕ್ಕೇನೆ ಸಿಗುದಿಲ್ಲ.
ಹ್ಮ್ ಹೌದು ಹೌದು.
ಹ್ಮ್
ಕೃಷಿಯಲ್ಲಿ ಎಲ್ಲ ಈಗ ಗದ್ದೆಯದ್ದು ಎಲ್ಲ ತೋಟವನ್ನೇ ಮಾಡಿಬಿಟ್ಟಿದ್ದಾರೆ, ನೀರಿಲ್ಲ ಮಳೆ ಇಲ್ಲ ಅಂತ ಹೇಳಿಕೊಂಡು.
ಹ್ಮ್ ಮಾಡಿಬಿಟ್ಟಿದ್ದಾರೆ. ಹೌದು ಹೌದು.
ಹ,
ಇವಾಗ ನೀರಿಗೆ ಬರಗಾಲ ಅಂತೂ ಖಂಡಿತ ಇಲ್ಲ. ಆ ಹಾ ಹೌದು, ನಿಜವಾಗ್ಲು ಹೌದು.
ನೀರಿಗೆ ಇಲ್ಲ, ಆದ್ರೆ ಅನಾವೃಷ್ಟಿ ಇಡೀ. ಹ,
ಹೇ ಹೌದು, ತುಂಬಾ ಚೆನ್ನಾಗಿ ನೀವು ಆ ಮಳೆ ಬಗ್ಗೆ, ಒಂದು ಮಳೆ ಹೇಗೆ ಬರ್ತದೆ ಅನ್ನೋದನ್ನು ಕೂಡ ಹೇಳಿದ್ರಿ ಅಲ್ವಾ?
ಮಳೆ ಬಗ್ಗೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಹ್ಮ್ ಹೌದು
ಯಾಕಂದ್ರೆ ಇವರು ಟೀಚರ್ ಅಲ್ವಾ, ಹಾಗೆ ಹಾಗೆ ಇವರು ತುಂಬಾ ಚೆನ್ನಾಗಿ ಮಕ್ಕಳಿಗೆ ವಿವರಿಸಿದ ಹಾಗೆ ಆ, ಹೇಳಿದ್ರು.
ಹೌದೌದು. ಹ್ಮ್ ಹೌದು, ವಿವರಿಸ್ದ ಹಾಗೆ ಹ್ಮ್ ಗೊತ್ತಿರುತ್ತೆ. ಹ್ಮ್
ಹೌದೌದು. ಓಕೆ ಜಯಂತಿ ಟೀಚರ್ ಅವರೇ, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಸರಿ.
ಮಾತನಾಡಿ.
ಹೀಗೆ ಕಾಲ್ ಮಾಡ್ತಾ ಇರಿ. Thank you.
ಹಾ ಸರಿ ಸರಿ, Okay okay, welcome.
Thank you.